ಜನರಿಗೆ ಇದೆಲ್ಲಾ ವಿಚಾರಗಳನ್ನ ಗಮನಿಸ್ತಾ ಇರುವ ಮತದಾರರಿಗೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಮೇಲೆ, ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಇದ್ದ ವಿಶ್ವಾಸ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತಿದ್ಯಾ?
ಸ್ಮಿತಾ ಅವರೇ, ನಿನ್ನೆಯ ಹೈಕೋರ್ಟಿನ ಒಂದು ತೀರ್ಪು ಬಂದ ನಂತರ ಸಿದ್ದರಾಮಯ್ಯನವರು ಅದನ್ನ ಆ, ತುಂಬಾ ಸೀರಿಯಸ್ ಆಗಿ ತಗೊಂಡು ಅದರ ಬಗ್ಗೆ ಯೋಚನೆ ಮಾಡ್ಬೇಕಾಯ್ತು. ನನ್ನ ಆ, ಒಂದು ವರ್ಚಸ್ಸಿಗೆ ಈಗ ಧಕ್ಕೆ ಬಂದಿದ್ಯಾ, ನಾನು ಏನ್ ಮಾಡ್ಬೇಕು ಅಂತ. ಅದ್ರ ಬದಲು ಅವರು ಬಹಳ ಡಿಫೈಂಟ್ ಆಗಿ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಕೂತಿದ್ದಾರೆ. ಇದು ನಿಜವಾಗ್ಲೂ ಅವರಿಗೆ ಸಂಕಷ್ಟದ ಸಮಯ ಅನ್ನೋದಂತೂ ಖಂಡಿತ. ಅವರ ಇಮೇಜ್ ಏನಿತ್ತು, ಅವ್ರು ಇಷ್ಟು ವರ್ಷ ಏನ್ ಬೆಳ ಬೆಳೆಸ್ಕೊಂಡ್ ಬಂದಿದ್ರು, ನಲವತ್ತು ವರ್ಷ ನನ್ನ ರಾಜಕೀಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಇದ್ರು. ಇದು ಒಂದು ದೊಡ್ಡ ಕಪ್ಪು ಚುಕ್ಕೆ ಅನ್ನೋದನ್ನ ಅವ್ರು ಕೂಡ ಒಪ್ಕೋತಾರೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್
ಮತ್ತೆ ನಿನ್ನೆ ಆ ಒಂದು ಜಜ್ಮೆಂಟು ಏನೋ ಅದು ಯಾವುದೇ ರೀತಿಯ ಅನುಮಾನಕ್ಕೆ ಆ- ಆಸ್ಪದನೆ ಕೊಡ್ತಾ ಇಲ್ಲ. ಒಂದು ಒನ್ ನೈಂಟಿ ಸೆವೆನ್ ಪೇಜಸ್ ನಲ್ಲಿ ಪ್ರತಿಯೊಂದು ಪಾಯಿಂಟ್ ಕೂಡ ಕವರ್ ಮಾಡಿದ್ದಾರೆ. ಏನು ಜಸ್ಟಿಸ್ ನಾಗಪ್ರಸನ್ನ ಅವರು, ಆ, ಮನು ಸಿಂಘ್ವಿ ಅವರು ಏನೇನು ಪಾಯಿಂಟ್ಸ್ ಹಾಕಿ ತನ್ನ ಇದನ್ನ ಸರಿಯಲ್ಲ, ಗವರ್ನರ್ ತಗೊಂಡ ಡಿಸಿಷನ್ ಸರಿಯಲ್ಲ ಅಂತ ಹೇಳಿದ್ರು, ಅದು ಎಲ್ಲವನ್ನು ಕೂಡ ಜಜ್ಮೆಂಟ್ ನಲ್ಲಿ ಅಲ್ಲಗಳೆಯಲಾಗಿದೆ.
ಹ್ಮ್
ಮತ್ತೆ ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಅರ್ಹತೆ ಇದೆ. ಮತ್ತೆ ಗವರ್ನರ್ ಮಾಡಿರ್ತಕ್ಕಂತ decision more than abundantly clear ಅಂತ ಹೇಳಿ ಹೇಳಿದ್ದಾರೆ.
ಹ್ಮ್
ಸೊ ಹಾಗಿರುವಾಗ ಅದನ್ನ ಒಪ್ಕೊಳ್ಬೇಕಾಗಿತ್ತು. ಮತ್ತೆ ಇವತ್ತು ಏನೋ lokayukta ಕೂಡ ಆರ್ಡರ್ ಮಾಡಿರ್ತಕ್ಕಂಥದ್ದು ಇನ್ನೊಂದು ಹೊಡೆತ ಅಂತ ನನಗನ್ಸುತ್ತೆ. ಯಾಕಂದ್ರೆ lokayukta ಇದಕ್ಕೆ special court, see special court see ನಾನು ಇದುವರೆಗೆ ಕೇಳಿಸ್ಕೊತಾ ಇದ್ದೆ, ಕೆಲವರು ಹೇಳ್ತಾ ಇದ್ರು ಬರೀ ಎನ್ಕ್ವೈರಿಗೆ ಮಾತ್ರ ಆರ್ಡರ್ ಮಾಡಿದ್ದಾರೆ, lokayukta ಎನ್ಕ್ವೈರಿ ಮಾಡ್ಬಿಡ್ತಾರೆ ಅಷ್ಟೇ, ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ.
hmm
But special court is empowered to prosecute. We should not forget that ಏನೋ ಇದು ಇದನ್ನ lokayukta ಎನ್ಕ್ವೈರಿನ ಆರ್ಡರ್ ಮಾಡಿರ್ತಕ್ಕಂಥದ್ದು special court, special court for you know people's representative.
hmm hmm hmm
ಅದಕ್ಕೆ ಎಲ್ಲಾ ಬೇರೆ ಕೋರ್ಟ್ಗಳಿರ್ತಕ್ಕಂಥ ಪವರ್ಸ್ ಇದೆ. ಸೊ ಇನ್ವೆಸ್ಟಿಗೇಷನ್ ಮಾಡಿ ಮೂರು ತಿಂಗಳಲ್ಲಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ರಿಪೋರ್ಟ್ ಬಂದ ಕೂಡಲೇ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂತ ಆ, ಇದು ಕೂಡ ಆ ಕೋರ್ಟ್ಗಿದೆ ಒಂದು. ಎರಡನೇದಾಗಿ, ಈಗ ಒಂದು ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡಿದ್ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗೋದು ಸರಿಯಾ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಅವರನ್ನ ಕ್ವಶನ್ ಮಾಡ್ಬೇಕಾಗತ್ತೆ, ಅವ್ರ ಮೇಲೆ ಎಫ್ ಐ ಆರ್ ಫೈಲ್ ಮಾಡ್ಬೇಕಾಗತ್ತೆ, ಅವರನ್ನ ಈವನ್ ಅರೆಸ್ಟ್ ಮಾಡ್ಬೇಕಾಗ್ಬೋದು.
ಹ್ಮ್
ಸೊ ಇದೆಲ್ಲವನ್ನು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಅನುಭವಿಸೋದು ಸರಿನಾ ಅನ್ನೋ ಮಾತನ್ನ ಕೇಳ್ಬೇಕಾಗತ್ತೆ.
ಬಂದೆ ಸರ್.
ಮತ್ತೆ ಇದೇ ಸಿದ್ದರಾಮಯ್ಯನವರು ಆ ಏನೋ ಇದು ಯಡಿಯೂರಪ್ಪನವ್ರ ಮೇಲೆ ಬಂದಾಗ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡ್ಬೇಕು ಅಂತ ಕೂತಿದ್ರು.
ಹ್ಮ್ ಹ್ಮ್
ಈಗ ಅದು ವೈರಲ್ ಆಗಿದೆ ಅವ್ರಿಗೆ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್. ಈಗ ಮಾತ್ರ ಅವರು ತಮ್ಮದೇ ಒಂದು ಪರಿಸ್ಥಿತಿಯಲ್ಲಿ ಈ ರೀತಿ ಆದಾಗ ಆ ಒಂದು ಏನ್ ತಗೊಂಡಿದ್ದಾರೆ, ಆ, ಅದು ಬಹುಶಃ ಏನೋ ಜನಗಳಿಗೆ ಗೊತ್ತಾಗುತ್ತೆ. So I think you should have been much more serious about what has happened and retrospect ಮಾಡ್ಬೇಕಾಯ್ತು.
right ರೈಟ್ ಬಟ್
ಮತ್ತೆ ಮನು ಸಿಂಘ್ವಿ ಅವರು ಕೂಡ ನೋಡಿ, ಅವರಿಗೆ ಕೊಟ್ಟಿರ್ತಕ್ಕಂಥ
ಸ್ಮಿತಾ ಅವರೇ, ಎರಡು ಪ್ರಕರಣ ಈಗ
ಹಾ ಒಂದ್ ಒಂದ್ ಟೆನ್ ಸೆಕೆಂಡ್ ಅಷ್ಟೇ.
ಇದು ಅಡ್ವೈಸು ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ.
ಹ್ಮ್ ಹ್ಮ್
See, I think he was also realise that it is not easy case where you know you can get a relief from Supreme Court.
hmm
So ಅದಕ್ಕೋಸ್ಕರ ಅವರು ಈಗ ಡಿವಿಷನ್ ಬೆಂಚ್ ಮುಂದೆ ಹೋಗುವಂತ ನಿರ್ಧಾರ ಮಾಡಿದ್ದಾರೆ.
ಹೌದು,
ಸೊ ಇದು ಒಂದು ಏನೋ ಟೈಮ್ ಬೈಯಿಂಗ್ ಏನೋ ಸ್ಟ್ರಾಟಜಿ
ವಿಳಂಬನೆ
ಎಕ್ಸಾಕ್ಟ್ಲಿ ಸರ್. You just ನೀವು ನನ್ನ ಮುಂದಿನ ಬ್ರೇಕಿಂಗ್ ಪಾಯಿಂಟ್ಸ್ಗೆ ಲೀಡ್ ಕೊಟ್ರಿ.
ಅಂತ ಕಾಣಿಸ್ತಾ ಇದೆ ಅಷ್ಟೇ.
ಆ ಬ್ರೇಕಿಂಗ್ ಮೂರನೇ ಪ್ಲೇ ಮಾಡ್ಕೊಳ್ಳಿ. ನಟರಾಜ್ ಗೌಡರು ಅದಕ್ಕೆ ಉತ್ತರ ಕೊಡ್ತಾರೆ. ಅದಾದ್ಮೇಲೆ ದೇವರಾಜು ಸರ್ ಕೂಡ. ಈಗ ಸೆವೆನ್ ಎ ಅಡಿಯಲ್ಲಿ ನೋಡಿ, seventeen A Prevention of Corruption Act ನ ಸೆವೆಂಟೀನ್ ಎ ಅಡಿಯಲ್ಲಿ ಅನುಮತಿ ಕೊಟ್ಟಿದ್ದಾರೆ ತನಿಖೆಗೆ. ಈಗ ಸೆವೆನ್ ಎ ಅಡಿಯಲ್ಲಿ ತನಿಖೆಯನ್ನ ನಡೆಸಬೇಕು. ಆದ್ರೆ ಯಾವುದೇ ರೀತಿಯಲ್ಲಿ ತನಿಖೆ ನಡೆದ್ರೂ ಕೂಡ ರಾಜೀನಾಮೆ ನೀಡಲೇಬೇಕು ಅನ್ನೋದಿಲ್ಲ. ಅಂದ್ರೆ ಲೀಗಲಿ ರಾಜೀನಾಮೆ ಕೊಟ್ಟೇ ನಡೆಸಬೇಕು ತನಿಖೆ ಅನ್ನೋದಿಲ್ಲ. ಎಫ್ I R ಆದ್ರೂ ಕೂಡ ರಾಜೀನಾಮೆ ಕೊಡಬೇಕು ಅಂತಿಲ್ಲ. ಇದು ಸಿದ್ದರಾಮಯ್ಯನವರ ವಾದ ಕೂಡ. ಮುಂದಿನ ಹೋರಾಟಕ್ಕೂ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಮುಖ್ಯಮಂತ್ರಿಗಳು. ಮೇಲ್ಮನವಿ ಸಲ್ಲಿಸ್ತಾರೆ ಡಿವಿಷನಲ್ ಬೆಂಚ್ ವಿಭಾಗೀಯ ಪೀಠದಲ್ಲಿ. ಈಗ ಇರೋ ದೊಡ್ಡ ಪ್ರಶ್ನೆ, ಮೇಲ್ಮನವಿಯನ್ನ ಸಲ್ಲಿಸಿ ಮಧ್ಯಂತರ ಆದೇಶ ಏನಾದ್ರೂ ತಂದ್ರೆ ಈಗೇನ್ lokayukta ತನಿಖೆಗೆ ಆದೇಶ ನೀಡಿದ್ದಾರೆ, ಆ ತನಿಖೆಗೂ ಕೂಡ ಬ್ರೇಕ್ ಬೀಳೋ ಸಾಧ್ಯತೆ ಇದೆಯಾ? ಟೈಮ್ ಬೈ ಮಾಡುವ, ಎಷ್ಟು ಸಾಧ್ಯನೋ ಅಷ್ಟು ಸಮಯ ಸಿಕ್ಬಿಡ್ಲಿ ಅನ್ನುವ ಪ್ರಯತ್ನಗಳೇನಾದ್ರೂ ಆಗ್ತಿದೆಯಾ ನಟರಾಜ್ ಗೌಡ್ರೆ?
ನೋಡಿ, ಎರಡು, ಒಂದು ಆ ಪತ್ರಕರ್ತರು ಒಂದು ಮಾತು ಹೇಳಿದ್ರು, ಪ್ರಾಸಿಕ್ಯೂಷನ್ಗೂ ಇದು ಅವಕಾಶ ಇದೆ ಅಂತ.
ಹ್ಮ್
ಪ್ರಾಸಿಕ್ಯೂಷನ್ಗೆ ಅವಕಾಶ ಇಲ್ಲ, ಯಾಕಂದ್ರೆ ತನಿಖೆ ಮಾಡ್ಲಿಕ್ಕೆ ಮಾತ್ರ ಅವಕಾಶ
ಹ್ಮ್
ತಪ್ಪು ತಪ್ಪು
ಇರುತ್ತೆ.
ಅಲ್ಲ,
ಪ್ರಾಸಿಕ್ಯೂಷನ್ಗೆ
ತಪ್ಪು.
ಕೋರ್ಟ್ಗೆ ಕೋರ್ಟ್ಗೆ
ಇಲ್ಲ ಇಲ್ಲ, ಕೋರ್ಟ್ಗಿದೆ, ಕೋರ್ಟ್ಗಿದೆ
ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಇಲ್ಲ ಇಲ್ಲ.
ಕೋರ್ಟ್ಗಿದೆ ಕೋರ್ಟ್ಗಿದೆ
ಸ್ವಾಮಿ,
ಈಗ ಈಗ
ಕೋರ್ಟ್ಗಿದೆ special
ಕೋರ್ಟ್ಗಿದೆ ನಟರಾಜ್ ಗೌಡ್ರೆ,
ರಾಜ್ಯಪಾಲ್ ರಾಜ್ಯಪಾಲ್ ಈಗ
ಕೋರ್ಟ್ಗಿದೆ.
ಕೋರ್ಟ್ಗಿದೆ.
ತುಂಬಾ
ಇದು ಆರ್ಡರ್
ರಾಜ್ಯಪಾಲರ ಇರುದ
ತುಂಬಾ ಟೆಕ್ನಿಕಲ್ ಆಗಿ ಹೋಗ್ತಾರೆ. ನಾವು ಟೆಕ್ನಿಕಲ್ ಆಗಿ ಕೇಳಿದಾಗ
ಮಾಡಿರ್ತಕ್ಕಂಥದ್ದು special court
ರಾಜ್ಯಪಾಲರಿಗೆ ಮತ್ತೆ ಅನುಮತಿ ತಗೊಂಡೇ ಪ್ರಾಸಿಕ್ಯೂಷನ್.
ಉತ್ತರ ಕೊಡಲ್ಲ.
ಈಗ ನೀವು ನೀವು ಕುಮಾರಸ್ವಾಮಿ ವಿಷಯದಲ್ಲಿ ನಿಮ್ಗೆ ಗೊತ್ತಿರಬೇಕು,
ಅಲ್ಲ, ಅದು ಬೇರೆ.
ಸ್ವಾಮಿ.
ಹೌದು, ನಾ ಅದನ್ನೇ ಹೇಳ್ತೀವಿ
ಇದು
ಯಾರು ಚಾರ್ಜ್
ಅವ್ರದ್ದು.
ಲೋಕಾಯುಕ್ತ
ಶೀಟ್ ಅನ್ನ ಫೈಲ್ ಮಾಡ್
ಇಲ್ಲ ಇಲ್ಲ, ನೀವು
lokayukta
ಈಗ ಈಗ ಒಂದ್ ನಿಮಿಷ,
ಅವರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ.
ಪರಿಧಿಗೆ ಬಂದಿರತಕ್ಕಂಥದ್ದು
ಈಗ ಚಾರ್ಜ್ ಶೀಟ್ ಅನ್ನ
ಕೋರ್ಟ್ಗೆ ಅಧಿಕಾರ ಇದೆ, ತನಿಖೆಗೆ ಅಧಿಕಾರ ಇಲ್ಲ, ಒಪ್ಕೋತೀವಿ ಅದನ್ನ.
ಬರೀ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ.
ಅಲ್ಲಿ ಡಿಫ್ರೆನ್ಸ್ ಇದೆ ಗೌಡ್ರೆ,
ಆದ್ರೆ ಇದನ್ನ ಆರ್ಡರ್
ಅಲ್ಲ, ಅದಕ್ಕೆ ಪ್ರಾಸಿಕ್ಯೂಷನ್
ಅದು ಒಪ್ಕೋತೀವಿ.
ಮಾಡಿರ್ತಕ್ಕಂಥದ್ದು special court
ಮಾಡ್ಲಿಕ್ಕೆ ತನಿಖಾ ಅಧಿಕಾರಿಗಳಿಗೆ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ತನಿಖಾ ಅಧಿಕಾರಿಗಳಿಗೆ ಅಧಿಕಾರ ಇಲ್ಲ.
ಹಾ, ಇಲ್ಲ, ಎಸ್, ಅಧಿಕಾರ ಅದು ಒಪ್ಕೋತೀವಿ.
ನಾನು ಅದನ್ನ ಮಾತನ್ನ ಹೇಳ್ತಾ ಇದ್ದೀನಿ.
ಎಸ್, ಕೋರ್ಟ್ಗಿದೆ.
ಹ್ಮ್
ಆಮೇಲೆ ಅಲ್ಲ ರೀ, ಇದನ್ನ ಫೈಟ್ ಮಾಡ್ಲಿಕ್ಕೆ
sir. Prosecution ಮಾಡ್ತಕ್ಕಂಥ ತನಿಖಾಧಿಕಾರಿಗಳಲ್ಲ,
ಹ್ಮ್
ನಾವು ನ್ಯಾಯ ಬೇಕು ಅಂತ ಹೇಳಲಿಕ್ಕೆ ಟೈಮ್ ಬೈಯಿಂಗ್ ಅನ್ನಲ್ಲ ಇದಕ್ಕೆ, ಇದಕ್ಕೆ ಲೀಗಲ್ ಫೈಟ್ ಅಂತಾರೆ.
ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದ್ದು ಕೋರ್ಟು.
ಇದು time buying B J P J D S ಮಾಡ್ಬೇಕಷ್ಟೇ ಇನ್ನ.
ಹ್ಮ್ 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 ಹ್ಮ್
ಯಾಕಂದ್ರೆ ಚಿನ್ನವನ್ನ ಬೆಂಕಿಯಲ್ಲಿ ಕುದಿಸಿದ್ರೆ ಇನ್ನು ಬೆಳ್ಳಗೆ ಚೆನ್ನಾಗಿ ಹೊಳಿತದಂತೆ, ಆದ್ರೆ ಹೊಳಪು ಜಾಸ್ತಿ ಬರುತ್ತಂತೆ.
ಹ್ಮ್ ಹ್ಮ್ ಬಂದೆ ಸರ್.
ಮಾನ್ಯ ಸಿದ್ದರಾಮಯ್ಯನವರು ಚಿನ್ನದ ತರ, ನೀವು ಅವ್ರನ್ನ ನೀವು ಎಷ್ಟೇ ನೀವು ಕಠಿಣ ಪ್ರಯೋಗದಲ್ಲಿ ಮಾಡಿ ಇಡೀ ದೇಶದಲ್ಲಿ ಇಡೀ ದೇಶ ಇಲ್ಲ ಬರ್ಲಿ.
ಹ್ಮ್ ರಾಮಕೃಷ್ಣ ಸರಿಗೆ ನಗು ಬರ್ತಿದೆ ನಟರಾಜ್ ಗೌಡ್ರೆ.
ಯಾಕಂದ್ರೆ ಕೆಲವರಿಗೆ ಬಿಜೆಪಿ ಮನಸ್ಥಿತಿ ಇರೋರ್ಗೆಲ್ಲರಿಗೂ
ಹಾ,
ಪಾಪ
ನಗು ಬರುತ್ತೆ.
ಯಾರು ಬಿಜೆಪಿ ಮನಸ್ಥಿತಿ? Is a journalist.
ನಾನು no no I know him,
ಪಾಪ ಅವರು
ಅಯ್ಯೋ, ಇದು ಒಳ್ಳೆ.
I know him personally, don't worry.
ಹಾ
I I know him, what is he and what what he no advocates ಅಂತ I know I know.
Defend ಮಾಡ್ಬೇಕು, ಇನ್ನೇನ್ ಮಾಡ್ತಾರೆ ಹೇಳಿ? ಅಲ್ಲ, ಇನ್ವೆಸ್ಟಿಗೇಷನ್ ಅಲ್ಲ, ಇದುವರೆಗೆ ಹೇಳ್ಕೊಂಡ್ ಬರ್ತಾ
ಹಾ ಹಾ
ಅದಕ್ಕೆ ಅದು ಇರ್ಲಿ.
ಇದ್ರು ಇದು ಬರೀ ಬಿಜೆಪಿನವ್ರು ಮಾಡ್ತಾ ಇರ್ತಕ್ಕಂಥ ಆಪಾದನೆ ಅಂತ
ಆದ್ರೆ ನಾನೇನ್
ಇಲ್ಲ, ನೆನ್ನೆ ನೆನ್ನೆ
ಹೇಳಿ,
ಹೇಳ್ತಾ ಇದ್ದೀನಿ,
ಸಂಕೇತ್ ಏಣಗಿ ಅವ್ರು ಜಾಯಿನ್ ಆಗಿದ್ರು.
ಆಮೇಲೆ ಗವರ್ನರ್ ಆಫೀಸ್ ಅನ್ನ ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳಿ,
ಓಕೆ
ಅವ್ರನ್ನ ಬಿಜೆಪಿ ಅವರು ಇವ್ರು ಕಾಂಗ್ರೆಸ್ನವರು ಅಂದಿದ್ದಕ್ಕೆ ಕಾಂಗ್ರೆಸ್ನವ್ರಿಗೆ ಕೋಪ ಬಿಡ್ತು.
ಅದೆಲ್ಲ ಸುಳ್ಳಾಗಿದೆ ಈಗ. ಅದೆಲ್ಲ ಬಿಟ್ಟು ಹೈಕೋರ್ಟಿನ ಆರ್ಡರ್ ಆಗಿದೆ.
ಅವ್ರು ಬಂದಿರೋದು ಪ್ಯಾನಲಿಸ್ಟ್ ಆಗಿ, ಅವ್ರು ವೈಯಕ್ತಿಕವಾಗಿ ಏನು ಅನ್ನೋದನ್ನ ನೀವು ಯಾಕೆ ಜಡ್ಜ್ ಮಾಡಿ?
ಆಯ್ತು. ಇಲ್ಲ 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 ಇಲ್ಲ, ನಾನು ಈಗ ಈಗ ಅವರು
ಇವಾಗ ನಾನು ಅದನ್ನ ಕೇಳ್ಬೇಕಾಗತ್ತೆ ನಿಮಗೆ. ಎನಿವೆ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ.
ಅವರು ರಾಜ್ಯದ ಪ್ರಜೆ ಅಲ್ವೇ?
ಅವರು ಈಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಅವ್ರು ಹೇಳೋದಾದ್ರೆ ಪತ್ರಕರ್ತರಾಗಿ ಹೇಳುವಂತ ಮಾತಲ್ಲ ಅದು.
ಹಾ ಹ್ಮ್
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಬಿಜೆಪಿ ಹೇಳೋ ಮಾತದು.
ಅರೆ ಅರೆ ರಾ ಅರೆ
ಇಡೀ
ಅಲ್ಲ
ಅಯ್ಯೋ, ರಾಜ್ಯದ
ರಾಜ್ಯ
ಸ್ವಾಮಿ, ಜನ
ರಾಜ್ಯದ
ಜನತೆ,
ಪ್ರಜೆ ಅವರು,
ಚೆನ್ನಾಗೈತಲ್ಲ,
ಹಾ
ಬಿಜೆಪಿಯ
ಜರ್ನಲಿಸ್ಟ್
ಈ ರಾಜ್ಯದ
ಅದು
ಆಗಿ
ಗೌರವ
ಕೆಲವು ಜೆಡಿಎಸ್ ನ ಕೆಲವು
ಓಡಾಡಿರೋದು ಕರ್ನಾಟಕದ
ಪ್ರಜೆ,
ಕಾರ್ಯಕರ್ತರು ನಾಯಕರು ಬಿಟ್ಟು ಇಡೀ ರಾಜ್ಯ
ಒಬ್ಬ
ಅದು
ಜನತೆ
ನ್ಯೂಟ್ರಲ್ ಜರ್ನಲಿಸ್ಟ್ ಎಲ್ಲಾರು ಹೇಳ್ತಾವ್ರೆ.
ಜನಾಭಿಪ್ರಾಯವನ್ನು ಬಗ್ಗೆ ನಾವು ಹೇಳ್ಬಹುದು.
ಸಿದ್ದರಾಮಯ್ಯರೇ ಮುಖ್ಯಮಂತ್ರಿ ಆಗಿರ್ಬೇಕು ಅಂತ ಹೇಳ್ತಾರೆ.
ನೀವು ನೀವು ನಿಮ್ಮ ಮೂಕ್ನ್ಯಾರಕ್ಕೆಲ್ಲ ಮಾತಾಡ್ಕೊಂಬೇಡಿ.
ಅದನ್ನ ಇಲ್ಲ, ಒಂದ್ ನಿಮಿಷ ನಿಮಿಷ ನಾನು
ಓಕೆ,
ಹಂಸ ನೋಡಿ, ಆಗ್ಲೇ ಸ್ಮಿತಾ ಹೇಳಿದ್ರು,
ಹೇಳ್ಬಿಡ್ತೀನಿ ನಾನು ಹೇಳ್ಬಿಡ್ತೀನಿ ನಾನು ಹೇಳ್ಬಿಡ್ತೀನಿ ಅಶೋಕ್ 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 ಒಂದ್ ನಿಮಿಷ.
ಹೇಳಿ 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 ಗೌಡ್ರೆ.
ಹಂಸ ಹಂಸ ನಡೆ ಇದೆಯಲ್ಲ ಅದನ್ನ ಮಾಡಕ್ ಹೋಗ್ಬೇಡಿ, ಕರೆಕ್ಟಾಗಿ ಮಾತಾಡಿ.
ನಾನು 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 ಕೇಳಿ, ನಮ್ಮ ಮಾತು ಕೇಳಿ. ಈಗ ಇಡೀ ಕರ್ನಾಟಕ ಜನತೆ, ಬಿಜೆಪಿಯ ಕೆಲವು ಶಾಸಕರು, ಜೆಡಿಎಸ್ ನ ಕೆಲವು ಶಾಸಕರು,
ನಡು ಬಿದ್ದೋಯ್ತದೆ.
ಓಕೆ,
ಆಯ್ತಾ, ಏನೋ ಕಟ್ಟು ಬಿದ್ದು ನಾಗಪುರ ಸಂಘಟನೆ ಕಟ್ಟು ಬಿದ್ದು ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ಬೋದು.
ಅರೆ
ಆದರೆ ಇಡೀ ರಾಜ್ಯ ಜನತೆ ಸಿದ್ದರಾಮಯ್ಯನವರಿಗೆ ನೀವು ರಾಜೀನಾಮೆ ಕೊಡ ಕೂಡದು ಅಂತ ಹೇಳ್ತಾ
ಅರೆ ರಾಮ, ಇದೇ ಸಿದ್ದರಾಮಯ್ಯನವ್ರ ಮಾತು ಕೇಳ್ಕೊಳ್ಳಿ, ಬೇಡ
ಅಲ್ಲ ಅಲ್ಲ ಅಲ್ಲ, ನಟರಾಜ್
ಇದ್ದಾರೆ.
ಬೇಡ, ಬಿಜೆಪಿ ಮಾತು ಕೇಳೋದು
ಇದು
ಗೌಡ್ರೆ, ನಟರಾಜ್ ಗೌಡ್ರೆ,
ಬೇಡ. ಎರಡ್ ಸಾವಿರದ
ಈ ಸ ನೋಡಿ, ಈಗ ಇದು
ನಟರಾಜ್ ಗೌಡ್ರೆ,
ಇಪ್ಪತ್ತೊಂದು ಸಿಎಂ
ಲೀಗಲ್ ಫೈಟ್ಗೆ ಲೀಗಲ್
ಹಾ
ಸಿದ್ದರಾಮಯ್ಯನವ್ರ ಮಾತು ಕೇಳ್ಕೊಳ್ಳಿ,
ಫೈಟ್ಗೆ
ಅವ್ರು
ಎಲ್ ಒ ಪಿ ಸಿದ್ದರಾಮಯ್ಯನವ್ರ
ನೋಡಿ,
ಮುಗಿಸ್ಬಿಡ್ಲಿ, ಮುಗಿಸ್ಬಿಡ್ಲಿ ಸರ್,
ಮಾತು.
ಇರ್ಲಿ
ಮುಗಿಸ್ಲಿ, ಒಂದ್ ಟೆನ್ ಸೆಕೆಂಡ್ ಮುಗಿಸ್ಲಿ.
ಮಾತಾಡಿ
ಅಶೋಕಣ್ಣ, ಒಂದು ನಮಗೂ ಅವಕಾಶ ಕೊಡಿ
ಹಾ
ಮಾತಾಡಿ ಗೌಡ್ರು,
ಅಶೋಕಣ್ಣ ಮಾತಾಡಕ್ಕೆ.
ಹಾ,
ಆಯ್ತು.
ಗೌಡ್ರು ಮಾತಾಡಿ.
ಸಿ, ನಾನು ಮಾತಾಡೋದು ಮಾತಾಡ
ನೀವು ನಾವು ಮಾತಾಡ್ಬೇಕಾದ್ರೆ ಬಿಡೋದೇ ಇಲ್ಲ. ಆಯ್ತು, ಮಾತಾಡಿ,
ಹೇಳಿ ಮಾತಾಡಿ.
ಸಿ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ
ಮುಗಿಸಿ ಮುಗಿಸಿ ಮುಗಿಸಿ.
ಹ್ಮ್
ಒಂದು ಆರೋಪ ಬಂದಿದೆ, ಗಂಭೀರವಾದ ಆರೋಪ ಬಂದಿದೆ.
ಹ್ಮ್
ಅದಕ್ಕಾಗಿ ರಾಜ್ಯಪಾಲರಾಗ್ಲಿ ಕೋರ್ಟ್ ಆಗ್ಲಿ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ಇದು ದೊಡ್ಡ ವಿಷಯ ಅಂತ ನನ್ಗೆ ಅನ್ಸಲ್ಲ. ತನಿಖೆ ಆದ್ರೂ ಕೂಡ ಸಿದ್ದರಾಮಯ್ಯನವರು ಯಾವ ಭ್ರಷ್ಟಾಚಾರವನ್ನು ಮಾಡಿಲ್ಲ, ಅವ್ರ ಮೇಲೆ ಕಳಂಕವನ್ನು ಹೊರಿಸಲಿಕ್ಕೆ ಬಿಜೆಪಿ ಪ್ರಯತ್ನ ಮಾಡಿತ್ತು, ಜೆಡಿಎಸ್ ಪ್ರಯತ್ನ ಮಾಡಿತ್ತು ಅನ್ನೋದು ಬಹಿರಂಗ ಆಗುತ್ತೆ.
ಹ್ಮ್ ಓ ಓಕೆ, ಹಾ ಹಾ ಹಾ
ಸಿದ್ದರಾಮಯ್ಯನವರ ನಾಯಕತ್ವ, ಸಿದ್ದರಾಮಯ್ಯನವರ ವರ್ಚಸ್ಸು, ಅವರ ವ್ಯಕ್ತಿತ್ವ ಇನ್ನೂ
ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಇದೆಯಲ್ಲ ಸ್ವಾಮಿ. ಈಗ ನೀವು ಅದನ್ನೇ ಅದೇ ಹಳೆ ಮಾತು
ನಿನ್ನೆ ನಿನ್ನೆ
ಹೆಚ್ಚಾಗತ್ತೆ, ಇನ್ನು
ಹೇಳ್ತಾ ಇರ್ಲಿಕ್ಕೆ ಆಗ ಸಾಧ್ಯ ಇಲ್ಲ.
ಅಲ್ಲ ನಟರಾಜ್ ಗೌಡ್ರೆ,
ಹೆಚ್ಚಾಗುತ್ತೆ. ಇದರಿಂದ ಏನು ತೊಂದರೆ ಆಗೋದಿಲ್ಲ.
ಕೋರ್ಟಿನ ಜಡ್ಜ್ಮೆಂಟ್ ಅಲ್ಲಿ ಬಂದಿದೆ
ಬಿಜೆಪಿ ಜೆಡಿಎಸ್
ಯಾವ ಸಂಚು ಬಹಿರಂಗ ಆಗುತ್ತೆ
ಹೇಗೆ
ಬಿಜೆಪಿ
ಬಿಜೆಪಿ ಜೆಡಿಎಸ್ ಅನ್ನೋದು ಗೊತ್ತಾಗುತ್ತೆ.
ಆಫೀಸ್ ಮಿಸ್ಯೂಸ್ ಆಗಿದೆ,
ಜೆಡಿಎಸ್ ಸಂಚು ಅಂತೀರಿ.
ಹೌದು.
ನಿನ್ನೆ ಬಿಜೆಪಿ ವಕ್ತಾರರು ಮಹೇಶ್ ಜಿ ಬಂದಿದ್ರು, ಹೇಳ್ತಿದ್ರು.
ಹೇಗೆ ಆಫೀಸ್ ಮಿಸ್ಯೂಸ್ ಆಗಿದೆ ಅನ್ನೋದು ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಬಂದಿದೆ.
ಬಂದೆ ರಾಮಕೃಷ್ಣ ಸರ್, ರಾಮಕೃಷ್ಣ ಸರ್ ಬಂದೆ. ಆ ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.